ಸತ್ತವಳ ದೇಹ ಮತ್ತೆ ಪತ್ತೆ, ಇದೊಂದು ಪವಾಡವೋ ಅಥವಾ ಊಹಿಸಲಾಗದ ಘಟನೆಯೋ? ಅಂತ್ಯಕ್ರಿಯೆಯ ನಂತರ ಆಕೆ ಬದುಕಿದ್ದಾದ್ರೂ ಹೇಗೆ? ಇದು ಆತ್ಮದ ಕಾಡಾಟವೋ ಮಹಿಳೆಯ ಕಳ್ಳಾಟವೋ ಎಂಬುದು ನಿಜಕ್ಕೂ ಸ್ವತಃ ಅವರ ಕುಟುಂಬದವರಿಗೂ ತಿಳಿಯದ ನಿಗೂಢ ರಹಸ್ಯದ ಸತ್ಯ. ಅಸಲಿಗೆ ಇಲ್ಲಿ ನಡೆದಿದ್ದಾದ್ರೂ ಏನು? ಇದೇ ಈ ಹೊತ್ತಿನ ವಿಶೇಷ. ಸತ್ತವಳು ಮತ್ತೆ ಎದ್ದು ಬಂದಿದ್ದ ಹೇಗೆ? ನಾನ್ ನಿಮ್ಮ ಶ್ರೀರಕ್ಷಾ ಹಿರೇಮಠ್. ಅವಳು ಸತ್ತು ವರ್ಷಗಳೇ ಕಳೆದಿದ್ವು. ಕೆಲವು ತಿಂಗಳುಗಳ ಹಿಂದೆ, ಸುಮಾರು ಹದಿನೆಂಟು ತಿಂಗಳುಗಳ ಹಿಂದೆ ಈಕೆಯ ಪೋಷಕರು ತಮ್ಮ ಕೈಯಿಂದಲೇ ಇವಳ ದೇಹವನ್ನ ಮಣ್ಣು ಮಾಡಿದ್ರು. ಆದ್ರೆ ಇದೀಗ ದಿಢೀರಂತ ಆಕೆ ಅವರ ಮುಂದೆ ಪ್ರತ್ಯಕ್ಷವಾಗಿದ್ದಾಳಂತೆ. ಆಕೆಯನ್ನ ಕಂಡು ಅಕ್ಷರಶಃ ಅವಳ ಪೋಷಕರು ಕುಸಿದು ಹೋಗಿದ್ದಾರೆ. ಮೃತ ಮಗಳ ದೇಹವನ್ನ ಅಂತ್ಯಕ್ರಿಯೆ ಮಾಡಿ ಮನೆಗೆ ಬಂದಿದ್ದೆವು, ಈಗ ಬಂದಿರುವುದಾದ್ರೂ ಯಾರು ಎಂದು ಗಾಬರಿಗೊಂಡಿದ್ದಾರೆ ಪೋಷಕರು. ಇನ್ನು ನಿಜಕ್ಕೂ ಆಕೆ ತಮ್ಮ ಮಗಳೆಂಬುದನ್ನ ಕೂಡ ದೃಢಪಡಿಸಿಕೊಂಡಿದ್ದಾರೆ ಪೋಷಕರು. ಇಲ್ಲಿ ಪವಾಡವೇನಾದ್ರೂ ನಡೆದಿರಬಹುದಾ? ನಾವು ಅಲ್ಲಿ ಯಾರ ದೇಹವನ್ನ ನಮ್ಮ ಮಗಳೆಂದು ಗುರುತಿಸಿದ್ದೆವು, ಯಾರ ದೇಹವನ್ನ ಮಣ್ಣು ಮಾಡಿದ್ವು? ಹೀಗೆ ಹಲವಾರು ಪ್ರಶ್ನೆಗಳು ಆಕೆಯ ಹೆತ್ತವರ ತಲೆಗೆಡಿಸುತ್ತಿವೆ. ಅವರು ಕೂಡ ಇದೀಗ ಒಂದು ಕ್ಷಣ ದಂಗಾಗಿದ್ದಾರೆ. ಹಾಗಿದ್ರೆ ಅಲ್ಲಿ ನಡೆದಿದ್ದಾದ್ರೂ ಏನು? ನಿಜಕ್ಕೂ ಬದುಕಿ ಬಂದಿದ್ದು ಸತ್ತು ಹೋದ ಯುವತಿನ ಅಥವಾ ಅವಳ ಆತ್ಮನ? ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಈ ಆಘಾತಕಾರಿ ಘಟನೆ ನಡೆದಿದ್ದು ಮಧ್ಯಪ್ರದೇಶದ ಮೌಂದಸರ್ ಜಿಲ್ಲೆಯಲ್ಲಿ. ಲಲಿತಾಬಾಯಿ ಎಂದು ಗುರುತಿಸಲಾದಂತಹ ಯುವತಿ ಮೂಲತಃ ಮಧ್ಯಪ್ರದೇಶದವಳಾಗಿದ್ದು, ಸರಿಸುಮಾರು ಹದಿನೆಂಟು ತಿಂಗಳುಗಳ ಹಿಂದೆ ಅವಳು ತೀರಿ ಹೋಗಿದ್ದಾಳೆಂದು ತಿಳಿದು ಅವಳ ದೇಹವನ್ನ ಪೋಷಕರು ಮಣ್ಣು ಮಾಡಿದ್ರು. ಆದ್ರೆ ಇದೀಗ ಸತ್ತಂತಹ ಆ ಯುವತಿಯೇ ತನ್ನ ತಂದೆಯೊಂದಿಗೆ ನಗರದ ಪೊಲೀಸ್ ಠಾಣೆಗೆ ಹಾಜರಾಗಿ ನಾನಿನ್ನು ಜೀವಂತವಾಗಿದ್ದೇನೆ, ಸತ್ತಿಲ್ಲ ಎಂಬ ನಿಗೂಢತೆಯನ್ನ ಬಿಚ್ಚಿಟ್ಟಿದ್ದಾಳೆ. ಹಾಗೆ ಆಧಾರ್ ಕಾರ್ಡ್ ಸೇರಿದಂತೆ ಇತರ ಮೂಲ ದಾಖಲೆಯನ್ನ ಕೂಡ ತೋರಿಸಿ ದೃಢಪಡಿಸಿಕೊಂಡಿದ್ದಾಳೆ. ಇನ್ನು ಇದನ್ನು ನೋಡಿದ ಪೊಲೀಸರು ಕೂಡ ಕಂಗಾಲಾಗಿದ್ದಾರೆ. ಕಾರಣ, ಆಕೆಯ ಸಾವು ಕೊಲೆ ಎಂಬ ಆರೋಪದಡಿ ನಾಲ್ವರು ಆರೋಪಿಗಳನ್ನ ಶಿಕ್ಷೆಗೆ ಒಳಪಡಿಸಿದ್ದಾರೆ. ಸುಖಾಸುಮ್ಮನೆ ನಾಲ್ವರು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದರ ಬಗ್ಗೆ ಪೊಲೀಸರು ಕೂಡ ಈಗ ತಲೆ ಕೆಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅಂದು ನಿಮ್ಮ ಮನೆಯವರು ಮಣ್ಣು ಮಾಡಿದ ಯುವತಿಯಾದ್ರೂ ಯಾರು? ಆ ದೇಹದ ಕೈಯಲ್ಲಿರುವಂತಹ ಹಚ್ಚೆ ಮತ್ತು ಕಾಲಿಗೆ ಕಟ್ಟಲಾದಂತಹ ಕಪ್ಪು ದಾರ ಸೇರಿದಂತೆ ದೇಹದ ಗುರುತುಗಳ ಆಧಾರದ ಮೇಲೆ ನಿಮ್ಮ ಕುಟುಂಬದವರು ವಿರೂಪಗೊಂಡ ದೇಹವನ್ನ ನಮ್ಮ ಮಗಳು ಲಲಿತಾ ಎಂದು ಗುರುತಿಸಿದ ಬಳಿಕ ನಿಮ್ಮ ಕುಟುಂಬದವರಿಗೆ ಅಂತ್ಯಕ್ರಿಯೆ ಮಾಡಲು ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೆವು. ಇದೀಗ ನಿಮ್ಮ ಪೋಷಕರು ಆ ಯುವತಿಯ ಅಂತ್ಯಕ್ರಿಯೆಯನ್ನ ಮಾಡಿ ಹದಿನೆಂಟು ತಿಂಗಳುಗಳು ಕಳೆದಿವೆ. ಅಂದು ಲಲಿತಾ ಸಾವಿಗೀಡಾಗಿಲ್ಲ ಎಂದರೆ ಮೃತ ವ್ಯಕ್ತಿಯಾದ್ರೂ ಯಾರು ಎಂದು ಪೊಲೀಸರು ಸಹ ದಂಗಾಗಿದ್ದಾರೆ. ಹಾಗೆ ಆ ಯುವತಿ ಮತ್ತು ಅವಳ ಕುಟುಂಬದವರಿಗೂ ಸಹ ಪ್ರಶ್ನಿಸ್ತಾ ಇದ್ದಾರೆ. ಹಾಗಿದ್ರೆ ಸತ್ತವಳಾದ್ರೂ ಯಾರು? ಅವಳು ನಿಜಕ್ಕೂ ಲಲಿತಾ ಅಲ್ಲದಿದ್ರೆ ಆ ಯುವತಿ ಯಾರು? ಅವಳ ಸಾವಿನ ಕಾರಣವಾದ್ರೂ ಏನು? ಈ ಕೊಲೆಯ ಹಿಂದೆ ಏನಾದ್ರೂ ಲಲಿತಾ ಮತ್ತು ಅವಳ ಕುಟುಂಬದ ಕೈವಾಡ ಇದೆಯಾ? ಸತ್ತು ಹೋದ ಲಲಿತಾ ಹದಿನೆಂಟು ತಿಂಗಳ ಬಳಿಕ ಮನೆಗೆ ಬಂದಿದ್ದಾದ್ರೂ ಯಾಕೆ? ಇವೆಲ್ಲ ಪ್ರಶ್ನೆಗಳು ಇದೀಗ ಪೊಲೀಸರಲ್ಲಿ ಮೂಡಲು ಶುರುವಾದವು. ಇದರ ಬೆನ್ನಹತ್ತಿ ಹೊರಟಿದಂತಹ ಪೊಲೀಸರು ಕೊಲೆಯ ಜಾಡವನ್ನ ಹುಡುಕುತ್ತಾ ಹೊರಟರು. ಅವರಿಗೆ ಏನಾದ್ರೂ ಕೊಲೆಯ ಬಗ್ಗೆ ತಿಳಿತಾ ಅಥವಾ ಇಲ್ವಾ? ಅನಾಥ ಶವದ ಸಾವಿಗೆ ನ್ಯಾಯ ದೊರಕಿಸಿದ್ರಾ ಇಲ್ಲವಾ? ಮುಂದೇನಾಗಿರಬಹುದು? ಎಲ್ಲಿದೆ ನೋಡಿ ಕೊಲೆಯ ಹಿಂದಿನ ಅಸಲಿಯತ್ತು. ಅಂದು ಲಲಿತಾ ಸಾವು ಕೊಲೆಯ ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಆ ಆರೋಪದಡಿ ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ರು. ಅವರೇ ಇಮ್ರಾನ್, ಶಾರುಖ್ ಖಾನ್ ಮತ್ತು ಸೋನ್ ಹಾಗೂ ಎಂಜಾಜ್ ಎಂಬ ನಾಲ್ವರು ಆರೋಪಿಗಳು. ಅವರನ್ನ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ರು. ಆದಾಗ್ಯೂ ಸುಮಾರು ಹದಿನೆಂಟು ತಿಂಗಳುಗಳ ನಂತರ ಲಲಿತಾ ತನ್ನ ಗ್ರಾಮಕ್ಕೆ ಮರಳಿ ಬಂದಿರುವುದು ಗೊಂದಲಮಯವಾಗಿರುವಂತಹ ವಿಚಾರವಾಗಿದೆ. ಯಾಕಂದ್ರೆ ಆಕೆ ಜೀವಂತವಾಗಿರುವುದನ್ನ ನೋಡಿ ಆಘಾತಕ್ಕೊಳಗಾಗಿದ್ದಾರೆ ಆಕೆಯ ತಂದೆ. ತಕ್ಷಣವೇ ಆಕೆಯ ತಂದೆ ಅವಳನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದಾರೆ. ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ತನ್ನ ಕಣ್ಮರೆಯ ಬಗ್ಗೆ ಇಂಚಿಂಚಾಗಿ ವಿವರವನ್ನ ಲಲಿತಾ ನೀಡಿದ್ದಾಳೆ. ಅದೇನಂದ್ರೆ, ನಾನು ಶಾರುಖ್ ಜೊತೆ ಬಾನುಪಾಪುರಕ್ಕೆ ಹೋಗಿದ್ದೆ. ಅಲ್ಲಿ ಎರಡು ದಿನಗಳ ಕಾಲ ಅವನ ಜೊತೆಗೆ ಉಳಿದುಕೊಂಡಿದ್ದೆ. ಇಲ್ಲಿ ಈ ವೇಳೆ ಶಾರುಖ್ ನನ್ನನ್ನ ಮತ್ತೊಬ್ಬ ವ್ಯಕ್ತಿಗೆ ಸುಮಾರು ಐದು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದ. ಕೋಟಾದಲ್ಲಿ ಸರಿಸುಮಾರು ಒಂದೂವರೆ ವರ್ಷಗಳ ಕಾಲ ನಾನು ಅಲ್ಲೇ ಉಳಿದಿದ್ದೆ. ಈಗ ಅವರ ಕೈಯಿಂದ ಹೇಗೋ ತಪ್ಪಿಸಿಕೊಳ್ಳಲು ಅವಕಾಶ ಸಿಕ್ಕಿತ್ತು. ತಕ್ಷಣ ಅವರಿವರ ಸಹಾಯದಿಂದ ನನ್ನನ್ನು ಹೇಗೆ ನಾನು ತಪ್ಪಿಸಿಕೊಳ್ಳಲಿ ಎಂದು ಉಪಾಯವನ್ನ ಹುಡುಕಿಕೊಂಡು ನಾನೀಗ ಅಲ್ಲಿಂದ ಪರಾರಿಯಾಗಿ ನನ್ನ ಗ್ರಾಮಕ್ಕೆ ಬಂದಿದ್ದೇನೆ ಎಂದು ತನ್ನ ಅಳಲನ್ನ ತೋಡಿಕೊಂಡ್ರು. ಇದು ಲಲಿತಾಳ ಕಥೆಯಾದ್ರೆ ಆ ಅನಾಥ ಯುವತಿಯ ಸಾವಿನ ನಿಗೂಢತೆಯಾದ್ರೂ ಏನು? ಅವಳ ಹೆಸರು ವಿಳಾಸ ಇರ್ಲಿ, ಆ ಯುವತಿಯ ಮುಖದ ಗುರುತು ಕೂಡ ಪತ್ತೆಯಾಗಿಲ್ಲ. ಯಾಕಂದ್ರೆ ಆ ಯುವತಿಯು ತನ್ನ ಕೊನೆ ಉಸಿರೆಳೆದಾಗ ಅವಳ ದೇಹದ ಕೆಲವು ಅಂಗಗಳು ಸುಟ್ಟು ಹೋಗಿದ್ವು. ಹಾಗಾಗಿ ಅವಳ ಮುಖದ ಗುರುತನ್ನ ಗುರುತಿಸಲಾಗಿಲ್ಲ. ಲಲಿತಾಳ ಕುಟುಂಬದವರು ಆ ಅನಾಥ ಹುಡುಗಿಯ ದೇಹವನ್ನ ತಮ್ಮ ಮಗಳು ಲಲಿತಾ ಎಂದೇ ಭಾವಿಸಿ ಅವಳ ಅಂತ್ಯಕ್ರಿಯೆಯನ್ನ ಮಾಡಿದ್ರು. ಇಂದಿಗೂ ಕೂಡ ಆ ಯುವತಿ ಯಾರು, ಎಲ್ಲಿಯವಳು ಎಂಬುದು ಪತ್ತೆಯಾಗಿಲ್ಲ ಎಂಬುದು ನಿಜಕ್ಕೂ ವಿಷಾದನೀಯವಾದಂತಹ ವಿಚಾರವಾಗಿದೆ. ಇದೇ ರೀತಿಯಾಗಿ ಅದೆಷ್ಟು ಜನ ಹೀಗೆ ಅನ್ಯಾಯವಾಗಿ ತಮ್ಮ ಪ್ರಾಣವನ್ನ ಕಳೆದುಕೊಂಡು ಅವರ ಕುಟುಂಬದವರಿಂದ ದೂರವಾಗಿರುತ್ತಾರೆ, ಹಾಗೆ ಬೀದಿ ಪಾಲು ಕೂಡ ಆಗಿರುತ್ತಾರೆ. ಇನ್ನು ಅದೆಷ್ಟೋ ಜನ ಸಾವಿಗೆ ನ್ಯಾಯ ಸಿಗದೆ ಹೀಗೆ ತಮ್ಮ ಪ್ರಾಣವನ್ನ ಕಳೆದುಕೊಂಡಿರುತ್ತಾರೆ. ನಿಜಕ್ಕೂ ನಮ್ಮಲ್ಲಿ ಆಗುತ್ತಿರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರುವವರು ಯಾರೂ ಇಲ್ಲದಂತಾಗಿದೆ. ನ್ಯಾಯ ಒದಗಿಸಲು ಯಾರೂ ಇಲ್ಲದಂತಾಗಿದೆ. ಜಗತ್ತು ಬದಲಾಗಬೇಕಿದೆ, ನಾವುಗಳು ಅದನ್ನ ಬದಲಿಸಬೇಕಿದೆ. ಅನ್ಯಾಯಕ್ಕೆ ಜಯವಾಗದೆ ನ್ಯಾಯದ ಕಡೆ ನಮ್ಮೆಲ್ಲರ ನಡೆ ಹೋಗಬೇಕಿದೆ. ಅಂದಾಗ ಮಾತ್ರ ಈ ರೀತಿಯಾದಂತಹ ಪ್ರಕರಣಗಳನ್ನ ನಾವು ತಡೆಯಲು ಸಾಧ್ಯವಾಗುತ್ತದೆ. ಸಮಾಜದಲ್ಲಿ ಆಗುವಂತಹ ಅನ್ಯಾಯವನ್ನ ತಡೆಗಟ್ಟಲು ನಾವು ಮುಂದುವರಿಯಬೇಕಾಗಿದೆ ಎಂಬುದೇ ನಮ್ಮ ಅಭಿಪ್ರಾಯವಾಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ JANASREENEWS, ಜನರ ಧ್ವನಿ.